ಹೇಗಿದ್ದಾರ ಮಲ್ಲಿ ಚಿಕ್ಕಮ್ಮನು ಸೂಜಿನು?
ಇರ್ಬೇಕೇನೋ, ಅತ್ತೆ ಇದ್ರು ಇರ್ಬೋದು. ಸೂಜಿ ಇದ್ದಾಳೋ ಇಲ್ವೋ, ಅಲ್ಲಿ ಉಪ್ಪಿನಕಾಯಿ ಶೆಡ್ ಹತ್ರ ಹೋಗಿರ್ತಾಳೆ ಅನ್ಸುತ್ತೆ. ನೋಡೋಣ ಇರ್ರಿ, ಕೇಳೋಣ. ಅತ್ತೆ, ಅತ್ತೆ. ಮಲ್ಲಿ, ರಾಜ, ಏನ್ ಗಂಡ ಹೆಂಡತಿ ಇಬ್ರು ಬಂದ್ಬಿಟ್ಟಿದ್ದೀರಾ, ಏನ್ ಸಮಾಚಾರ? ಏನು ಇಲ್ಲ ಅತ್ತೆ, ನಮ್ ಜೊತೆ ಇನ್ನು ಅತ್ತೆ, ಮಾವ, ಆಮೇಲೆ ನೇತ್ರನೂ ಬರ್ತಾ ಇದ್ದಾರೆ. ಹೌದಾ, ನೇತ್ರನ? ನಿಮ್ಮತ್ತೆ ಕಾಳಕ್ಕನೂ ಬರ್ತಾ ಇದ್ದಾಳ? ಹೌದತ್ತೆ, ಬರ್ತಾ ಇದ್ದಾರೆ. ಸೂಜಿ ಇದ್ದಾಳ ಮನೆಗೆ? ಸೂಜಿನ ಇಲ್ಲ, ಉಪ್ಪಿನಕಾಯಿ ಶೆಡ್ ಹತ್ರ ಇದ್ದಾಳೆ. ಯಾಕಮ್ಮ, ಏನಾಯ್ತು? ನೇತ್ರನು ನಿಮ್ಮ ಅತ್ತೆನೂ ಯಾಕೆ ಬರ್ತಾ ಇದ್ದಾರೆ? ಏನ್ ಸಮಾಚಾರ? ಏನು ರಾಜ, ಏನಾಯ್ತು? ಯಾಕೆಲ್ರು ಇಲ್ಲಿ ಬರ್ತಾ ಇದ್ದಾರೆ?
ಹೇಳ್ತೀನಿ ಇರಿ ಚಿಕ್ಕಮ್ಮ. ಸೂಜಿನ ಕರ್ಕೊಂಬತ್ತೀರಾ ಒಂದ್ ಸ್ವಲ್ಪ ಹೋಗಿ?
ಸೂಜಿನ ಯಾಕಪ್ಪ?
ಹೇಳ್ತೀನಿ, ಕರ್ಕೊಂಬನ್ನಿ ಹೋಗಿ. ಹಾಂ.
ಹೌದಾ, ಸರಿ ಸರಿ ಆಯ್ತು. ಎಲ್ರು ಬರ್ತಾರೆ, ಆಗೋ ಬರ್ತಾ ಇದ್ದಂಗೆ ಕಾಣ್ತಾರೆ. ನಡೀರಿ ಒಳಕ್ಕೆ, ಒಳಗೆ ಕುತ್ಕೊಂಡ್ ನಡೀರಿ, ಅದೇನ್ ಮಾತಾಡೋಣ. ಹಾ, ಕರ್ಕೊಂಬತ್ತೀನಿ.
ಇಲ್ಲ, ಇಲ್ಲೇ ಆಗಲಿ ಎಲ್ಲ ತೀರ್ಮಾನ. ಕರ್ಕೊಂಬರೋಗ್ರಿ, ಗೊತ್ತಾಗುತ್ತೆ ಏನು ವಿಷಯ ಅಂತಾನ. ಏನು ಭಯ ಪಡೋಂಥದ್ದೇನೂ ಇಲ್ಲ, ಗಾಬರಿ ಆಗ್ಬೇಡ ಅಂತ ಹೇಳಿ ಸೂಜಿನ ಕರ್ಕೊಬರ್ರಿ. ಹಾಂ, ಆಮೇಲೆ ಗೊತ್ತಾಗುತ್ತೆ.
ಸರಿನಪ್ಪ ಆಯ್ತು. ಅಯ್ಯೋ ದೇವ್ರಿ, ಅಯ್ಯೋ ದೇವ್ರಿ, ಏನಾಯ್ತಪ್ಪ? ಯಾಕೆಲ್ರು ಹಿಂಗ್ ಬರ್ತಾ ಇದಾರೆ? ಏನು ಅಂತಾನು ಹೇಳ್ತಾ ಇಲ್ಲ ಈ ಮಲ್ಲಿನೂ ರಾಜನು.
ಬಾ ನೇತ್ರ ಬಾ. ಸೂಜಿ ಶೆಡ್ ಹತ್ರ ಇದ್ದಾಳಂತೆ, ಉಪ್ಪಿನಕಾಯಿ ಶೆಡ್ ಹತ್ರ ಕರ್ಕೊಂಬರಕ್ಕೆ ಹೋಗಿದ್ದಾರೆ ಚಿಕ್ಕಮ್ಮ. ಈಗ ಬರ್ತಾಳೆ, ಅವಳ ಹತ್ರನೇ ನೀನು ಕ್ಷಮೆ ಕೇಳುವಂತೆ. ಅವಳೇನಾದ್ರೂ ಕ್ಷಮಿಸಿದ್ರೆ ಮಾತ್ರ ನಿನಗೆ ಈ ನಮ್ಮ ಮನೆಗೆ ಮತ್ತೆ ಬರೋಕ್ಕೆ ಅವಕಾಶ ಇಲ್ದಿದ್ರೆ ಇಲ್ಲ.
ಆ ಏನು ಅಣ್ಣ, ಒಂದೊಂದ್ ಸಲ ಒಂದೊಂದ್ ಹೇಳಿ ಶಾಕ್ ಕೊಡ್ತಾ ಇದೆಯಲ್ಲ ನನಗೆ. ಏನಾಗಿದ್ಯಾ ನಿನ್ಗೆ? ಹಾ, ನನಗಿಂತ ನಾ ಸೂಜಿನಿ ಹೆಚ್ಚಾಗ್ಬಿಟ್ಲೇನೋ ನಿನ್ಗೆ? ಯಾಕೋ ನನ್ಗೆ ಈ ತರ ಹಿಂಸೆ ಕೊಡ್ತಾ ಇದೀಯಾ? ನಾನು ಎರಡು ಮಕ್ಕಳು ತಾಯಿ ಕಣೋ, ಅದನ್ನು ಯೋಚನೆ ಮಾಡ್ದಲೆ ಈ ತರ ಎಲ್ಲ ನನಗೆ ಅವಮಾನ ಮಾಡ್ತಾ ಇದೆಯಲ್ಲ ನೀನು. ಹಾ, ತಂಗಿ ಅನ್ನೋದೊಂದ್ ಸ್ವಲ್ಪನೂ ಪ್ರೀತಿನೇ ಇಲ್ವೇನೋ ನಿನ್ಗೆ?
ಏನು ಮಾಡೋದು? ಆ ಪ್ರೀತಿ, ಆ ಗೌರವ ನೀನು ಉಳಿಸ್ಕೊಳ್ಳಿಲ್ವಲ್ಲ. ಹಾಂ, ಕೊಡೋ ಮರ್ಯಾದೆನ ಕೊಡ್ಲಿಲ್ವಲ್ಲ. ಹಾಂ, ಅಮ್ಮನ ಜೀವನಕ್ಕೇನೆ ಅಪಾಯ ತಂದಿದ್ದಲ್ಲ ನೀನು. ನಿನ್ನಿಂದನ ಆ ಅಮ್ಮಯ್ಯ ಮಾತು ಕೇಳ್ಕೊಂಡು ಹೋಗಿ ಏನೇನೋ ಅನಾಹುತ ಮಾಡ್ಕಂತಲ್ಲ. ಅದಕ್ಕೆಲ್ಲದಕ್ಕೂ ಪ್ರಾಯಶ್ಚಿತ್ತ ಆಗಬೇಕು ಅಂದರೆ ಈ ಥರ ಆಗಲೇಬೇಕು, ಶಿಕ್ಷೆ ಆಗಲೇಬೇಕು, ನೀನು ಕ್ಷಮೆ ಕೇಳಲೇಬೇಕು. ಹಾಂ, ಸುಮ್ಮನೆ ನಿಂತ್ಕೊ. ಸುಮ್ಮನೆ ಏನೇನೋ ಸೆಂಟಿಮೆಂಟಾಗೆ ಒಡೆಯಕ್ಕೆ ಬರಬೇಡ. ನನಗೂ ಅರ್ಥ ಆಗುತ್ತೆ, ನಿನಗೆ ಎಷ್ಟು ಬುದ್ಧಿ ಹೇಳಿದ್ರು ಏನು ಪ್ರಯೋಜನ ಇಲ್ಲ. ಹಿಂಗೇನಾದ್ರು ಸಿಗಾಕೊಂಡಾಗ ಮಾತ್ರ ಅಣ್ಣಯ್ಯ ಅಣ್ಣಯ್ಯ ಅನ್ನೋದು ನೆನಪಾಗುತ್ತೆ ಅಷ್ಟೇನೆ. ಅದು ಬಿಟ್ಟರೆ ಆಮೇಲೆ ಏನೂ ಇಲ್ಲ ನಿನಗೆ. ಹಾಂ, ಅಣ್ಣ ಅನ್ನೋ ಒಂದು ಸ್ವಲ್ಪ ಗೌರವ ಇಲ್ಲ, ಏನೂ ಇಲ್ಲ. ಹಾಂ, ನನಗೆ ಗೊತ್ತಿಲ್ವಾ ನೀನು ಬುದ್ಧಿ ಏನು ಅಂತಾನ? ಸುಮ್ಮನೆ ನಿಂತ್ಕೊ.
ಹೋಗ್ಲಿ ಬಿಡೋ ರಾಜ, ಹಂಗೆಲ್ಲ ಮಾತಾಡಬಾರ್ದು, ಸುಮ್ಮನಿರು. ಇಲ್ಲೆಲ್ಲ ಬಂದಿರೋರ್ತಾಗೆ ಹಂಗೆಲ್ಲ ಮಾತಾಡಬೇಡ, ಸುಮ್ಮನಿರು. ಈಗೇನು ಬಂದಿದ್ದಾಳಲ್ಲ, ಕ್ಷಮೆ ಕೇಳ್ತೀನಿ ಅಂತನ ಕ್ಷಮೆ ಕೇಳ್ತಾಳೆ, ಸುಮ್ಮನಿರು, ನೀನೇನು ಮಾತಾಡಬೇಡ. ಇಲ್ಲಿ ಸುಮ್ಮನೆ ಯಾಕೆ ಸುಮ್ಮನೆ ಜಗಳ ಮಾಡ್ತೀರಾ ನೀವಿಬ್ರು?
ಅಯ್ಯೋ, ಎಲ್ಗೂ ಹೋದ್ರಿ ಇವರು? ಬೇಗ ಅದೇನ್ ಕ್ಷಮೆನೋ ಗಿಮೆನೋ ಕೇಳಿ ಬಾರಮ್ಮ, ನೀನು ಹೋಗ್ಬೇಕು ನೀನು. ಹಾ, ಆ ಹುಡುಗರು ಏಟಾಳ್ತಾವೋ ಏನ್ ಸುಡ್ಗಾಡು.
ಆಳಿ ಒಂದು 5 ನಿಮಿಷ ಸುಮ್ಮನಿರು, ಹಾಂ, ಮಾತಾಡಬೇಡ.
ಹೋಗಮ್ಮ ಸುಜ್ಜಿ. ಕಾಂತ, ಅದೇನೋ ನಿಮ್ಮ ಅಣ್ಣ ಕರಿತಾ ಇದ್ದಾನೆ, ಹೋಗಪ್ಪ. ಅದೇನೋ ಅಂತಾನೂ ಗೊತ್ತಿಲ್ಲ ನನಗೂ, ಏನು ಹೇಳಿಲ್ಲ ಅವರು. ಏನ್ ಮಾವ, ಏನಕ್ಕೆ ಹೇಳ್ ಕಳ್ಸಿದ್ರಂತೆ? ಹಾ, ಏನಾಯ್ತು? ಯಾಕೆ ಹಿಂಗೆಲ್ಲ ಬಂದಿದ್ದೀರಾ ನೀವೆಲ್ಲನ? ಹಾ, ಏನಾಯ್ತು ಹೇಳಿ.
ಏನೂ ಇಲ್ಲ ಸೂಜಿ, ಭಯ ಪಡೋಂಥದ್ದು ಏನೂ ಆಗಿಲ್ಲ. ಅದೇ ನಿನ್ನ ಉಪ್ಪಿನಕಾಯಿ ಆರ್ಡ್ರನ್ನ ಕ್ಯಾನ್ಸಲ್ ಮಾಡ್ಸೋಕ್ಕೋಸ್ಕರ ನೇತ್ರ ಅಮ್ಮಯ್ಯನ ಕಳಿಸ್ಬಿಟ್ಟು ಅಲ್ಲಿ ಎಲ್ಲ ಏನೇನು ಎಡವಟ್ಟಾಯ್ತು ಅದೆಲ್ಲ ನಿನಗೂ ಗೊತ್ತಲ್ಲ. ಹಾಂ, ಅದಕ್ಕೆ ಅವಳನ್ನ ಅಲ್ಲಿಂದನ ಕರ್ಸಿದೀವಿ ಇಲ್ಲಿಗೆ. ಹಾಂ, ಏನು ಮಾಡ್ತೀಯ, ಮಾಡಿರೋ ತಪ್ಪಿಗೆ ಶಿಕ್ಷೆ ಅನುಭವಿಸ್ಬೇಕು ಅಂತೇಳಿ ನಾನು ಅಂದ್ಕೊಂಡೆ. ಆದ್ರೆ ಏನು ಮಾಡೋದು, ನಮ್ಮ ಅಮ್ಮಯ್ಯ ನಮ್ಮ ಅಪ್ಪಯ್ಯ ಮಕ್ಕಳಿದ್ದಾರೆ, ಶಿಕ್ಷೆ ಗಿಕ್ಷೆ ಏನು ಬೇಡ ಅಂತಂದ್ರು. ಅದಕ್ಕೆ ಕೊನೆ ಪಕ್ಷ ನಿನ್ನ ಹತ್ರ ಕ್ಷಮೆನಾದ್ರೂ ಕೇಳಿ ಅಂತನ ಇಲ್ಲಿಗೆ ಕರ್ಕೊಂಬಂದಿದ್ದೀನಿ ನೇತ್ರನ. ಹಾಂ, ಇದೇ ಸರಿಯಾಗಿ ಶಿಕ್ಷೆ ಅಂತಾನ.
ಅದಕ್ಕ ಅಯ್ಯೋ, ಅದೆಲ್ಲ ಏನಕ್ಕೆ, ಹೋಗ್ಲಿ ಬಿಡೋಣ ಆತ, ನಮ್ಮ ಅತ್ತಿಗೆನೆ ತಾನೇ.
ಅತ್ತಿಗೆನೆ, ಆದರೆ ಅತ್ತಿಗೆ ಅಂತ ಗೌರವ ಸ್ಥಾನಕ್ಕೆ ಅವಳು ಕೊಡಬೇಕಾಗಿರೋ ಮರ್ಯಾದೆ ಕೊಡ್ಲಿಲ್ವಲ್ಲ. ತನ್ನ ಆದ್ನಿ ಉದ್ಧಾರ ಆಗೋದು ನೋಡಿ ಸಹಿಸ್ಕೊಂಬಕ್ಕಾಗ್ದಲೇನೆ ಹಾಂ ಈ ಥರ ಮಾಡಿದಾಳಲ್ಲ, ಅದಕ್ಕೆ. ಹಾಂ
ಹೌದು, ಇದು ತುಂಬಾ ದೊಡ್ಡ ತಪ್ಪು. ಯಾರಾದ್ರೂ ಏನಾದ್ರೂ ಕೆಲಸ ಮಾಡಿ ಮುಂದುವರಿತಾರೆ, ಉದ್ಧಾರ ಆಗ್ತಾರೆ ಅಂದ್ರೆ ನೋಡಿ ಸಂತೋಷ ಪಡಕ್ ಆಗದೆ ಇದ್ರು ಹಾಳು ಮಾಡುವಂತ ಕೆಲಸ ಮಾತ್ರ ಮಾಡಬಾರ್ದು. ಹಾ, ಯಾವುದೇ ಕಾರಣಕ್ಕೂ. ನನಗೂ ಇದ್ರ ಬಗ್ಗೆ ತುಂಬಾ ಬೇಜಾರಾಗೈತಿ. ಈ ವಿಷಯ ಗೊತ್ತಾದಾಗ ನನಗೂ ಅಷ್ಟೇ ಅತ್ತಿಗೆ ಮೇಲೆ ತುಂಬಾ ಸಿಟ್ಟು ಬಂತು, ಯಾಕೆ ಈ ತರ ಎಲ್ಲ ಮಾಡ್ತಾರೆ ಅಂತನ. ಹಾ, ಆದ್ರೆ ಕೊನೆಗೆ ದೇವರು ಒಳ್ಳೇರ್ ಒಳ್ಳೇದ್ ಮಾಡ್ತಾನೆ ಅಂತ ಅನ್ಕೊಂಡು ಸಮಾಧಾನ ಮಾಡ್ಕೊಂಡು ಸುಮ್ಮನಾದೆ. ಹೋದ್ರೆ ಹೋಗ್ಲಿ ಬಿಡು, ಅವ್ರು ಮಾಡಿರೋ ತಪ್ಪಿಗೆ ಅವರೇ ಶಿಕ್ಷೆ ಅನುಭವಿಸ್ತಾರೆ ಅಂತಾನ. ಹಾ, ಅತ್ತಿಗೆ ಈ ತರ ಮನ್ಸು ಯಾರಿಗೂ ಇರಬಾರ್ದು. ಹಾ ಹೌದಮ್ಮ ನೇತ್ರ, ನೋಡು, ನೀನು ಹಿಂಗೆಲ್ಲ ಇಷ್ಟೊಂದು ಕೀಳಾಗಿ ಯೋಚನೆ ಮಾಡ್ತೀಯ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ ಬಿಡು. ಏನೋ ನಮ್ಮನ್ ಕಂಡ್ರೆ ಆಗಲ್ಲ ಅಂತ ಅನ್ಕೊಂಡಿದ್ದೆ. ಆದ್ರೆ ಹಿಂಗೆಲ್ಲ ಹಾಳು ಮಾಡೋ ಅಂತ ಕಿತಾಪತಿ ಬುದ್ಧಿ ಮಾಡ್ತೀಯ ಅಂತ ನಾನಂತೂ ಅನ್ಕೊಂಡಿರ್ಲಿಲ್ಲ. ಛೇ, ಇನ್ಮೇಲೆ ಯಾರಿಗೂ ಇಂಥ ಕೆಲಸ ಮಾಡಬೇಡಮ್ಮ. ಹಾ, ಇಂಥ ಕೆಲಸ ಮಾಡಿದ್ರೆ ಯಾರಿಗೂ ಒಳ್ಳೇದಾಗಲ್ಲ, ನಿನ್ಗೂ ಒಳ್ಳೇದಾಗಲ್ಲ, ಅವ್ರಿಗೂ ಒಳ್ಳೇದಾಗಲ್ಲ. ಹಾ, ಅರ್ಥ ಮಾಡ್ಕೊ.
ಇವ್ರಿಗೆ ನಾನು ಸೂಜಿನ ಮದುವೆ ಆಗೋದೇ ಇಷ್ಟ ಇರಲಿಲ್ಲ. ಆ ಮದುವೆ ನಿಲ್ಲಿಸ್ಬೇಕು ಅಂತ ಏನೆಲ್ಲ ಪ್ರಯತ್ನ ಪಟ್ಟರು. ಆದರೆ ಮದುವೆನೂ ಆಯಿತು. ಇಲ್ಲಿ ಬಂದು ಉಪ್ಪಿನಕಾಯಿ ಮಾಡ್ತೀವಿ ಅಂದಾಗ ಅದಕ್ಕೂ ಹೊಟ್ಟೆ ಹೊರ್ಕೊಂಡು ಅದನ್ನು ಹಾಳು ಮಾಡಕ್ಕೆ ನೋಡಿದ್ರು. ಹಾಂ, ನಾವು ಛಲ ಬಿಡದೆ ನಾನು ಸೂಜಿನೂ ಶುರು ಮಾಡೇ ಬಿಟ್ವಿ. ಅದು ನೋಡಿ ಸೈಜ್ ಕೆಮಕ್ಕೆ ಆಗ್ದಲೇನೆ ಹೆಂಗಾದ್ರೂ ಮಾಡಿ ಇವಳಿಗೆ ದೊಡ್ಡ ಆರ್ಡರ್ ಸಿಕ್ತಲ್ಲ, ಅದನ್ನ ಹೆಂಗಾದ್ರೂ ಮಾಡಿ ಕ್ಯಾನ್ಸಲ್ ಮಾಡಿಸ್ಬೇಕು ಅಂತನ ಈ ಥರ ಕೆಲಸ ಮಾಡಿದ್ದಾರೆ. ಹಾಂ, ಅದು ಅವ್ರಿಗೆ ತಿರಿಕಣೈತಿ. ದೊಡ್ಡಮ್ಗೆ ಎಂತ ಅಪಾಯ ಆಗಿತ್ತು, ಎಲ್ಲನ ತಲೆಗೇಟಾಗಿ ಎಲ್ಲ ಮರ್ತೋಗಿದ್ರು. ಅದೇನಾದ್ರೂ ವಾಸಿ ಆಗಿಲ್ಲ ಅಂತಂದ್ರೆ ದೊಡ್ಡಮ್ಮನ ಪರಿಸ್ಥಿತಿ ಹೆಂಗಿರೋದು ಇವತ್ತು? ಇವ್ರನ್ನ ಯಾರನ್ನೂ ಗುರ್ತಿಡ್ತಾನೆ ಇರಲಿಲ್ಲ ಅವರು. ಹಾಂ,
ಸಿಕ್ಕಿದ್ದೆ ಚಾನ್ಸು ಅಂತಾನ ಎಲ್ಲರೂ ಹಾಳಾಗೋ ನಾನು ಮಾತಾಡ್ತಾರೆ. ಹ್ಮ್, ಅದೇನು ಮುಗಿಸಿ ಜಲ್ದ್ ಕಳ್ಸದ್ ಬಿಟ್ಟು ನಮ್ಮ ರಾಜ ಒಬ್ಬ ಎಲ್ಲದು ಮಾತಾ ಕೇಳ್ಕೊಂಡು ನಿಂತ್ಕೊಂಡವನು. ಹ್ಮ್, ಏ ರಾಜ, ಅದೇನೋ ಕ್ಷಮೆ ಕೇಳ್ಬೇಕು ಅಂದಲ್ಲ, ಬೇಗ ಕೇಳಿ ಕಳ್ಸು. ಎಷ್ಟೊತ್ತಂತ ನಿಂತ್ಕೊಂತಾಳ ಅವಳು? ಹಾ, ಒಬ್ಬೊಬ್ರು ಒಂದೊಂದು ಮಾತಾಡ್ಕೊಂಡು ನಿಂತ್ಕೊಂಡ್ರೆ ಏಟತ್ತಾಕಲ್ಲ. ಹಾ, ತಿರ್ಗ್ ಕತ್ಲಾಗುತ್ತೆ ಮನೆಗೆ ಹೋಗೋ ಒಟ್ಟತ್ತಿಗೆ, ಹುಡುಗರಲ್ಲಿ ಅಳ್ತಿರ್ತವೆ.
ಆಯ್ತಮ್ಮ ಆಯ್ತು, ಅವ್ರ ಮನಸ್ಸಿನಾಗಿರೋ ಸಿಟ್ಟನ್ನೆಲ್ಲ ಹೊರಗಾಕ್ಲಿ ಬಿಡು. ಅವ್ರಿಗೂ ಸಿಟ್ಟಿರುತ್ತಲ್ಲ ಇಂಥದ್ದು ಮಾಡಿರೋದೆಲ್ಲ ನಾ ಕೇಳಿದ್ಕೆ, ಅದಕ್ಕೆ ಮಾತಾಡ್ತಾರೆ ಆಳ್ಗೊನಂದ. ಹಾಂ, ಇವಾಗ ಇವಳು ಬಾಯಿ ಮುಚ್ಕೊಂಡು ನಿಂತ್ಕೊಂಡಿರೋದೆ, ಇವಳು ಉಳಿದಿರೋದು ಇನ್ನೇನು ಇಲ್ಲ. ಹಾಂ, ಇಂಥ ಕೆಲಸ ಮಾಡಿದ್ರೆ ಆಳ್ಗೊನನ್ ಮಾತಾಡೇ ಆಡ್ತಾರೆ, ಅದನ್ನೆಲ್ಲ ನಾ ಕೇಳಿಸ್ಕೊಂಬ್ಲೇಬೇಕು. ಹಾಂ.
ಆಯ್ತು ಬಿಡಪ್ಪ, ಬಿಡು, ಎಲ್ಲ ಕೇಳಿಸ್ಕೊಂತೀನಿ. ಹಾ, ನಿನ್ ತಂಗಿ ಮರ್ಯಾದೆ ಹೋಗ್ತಾ ಇದ್ರು ನಿನಗೆ ನಿಂದೆ ಆಟ. ಹಾ ಬಿಡು, ಇವಾಗ ಸಾಕ್ ಮಾಡು ಅನ್ನೋ ಎಲ್ಲರೂ ಮಾತಾಡಿದ್ದು. ಈಗ ಏನ್ ಮಾಡ್ಬೇಕು, ಕ್ಷಮೆ ಕೇಳ್ಬೇಕು ತಾನೇ ಅವಳನ್ನ, ಕೇಳ್ತೀನಿ. ಹಾ.
ನೇತ್ರಮ್ಮ, ಏನು ಮಾತಾಡಬೇಡ, ಸುಮ್ಮನೆ ಸೂಜಿ ಹತ್ರ ಹಿಂಗೆಲ್ಲ ಮಾಡಿದ್ದು ತಪ್ಪಾಯ್ತು ಅಂತ ನಾ ಕ್ಷಮೆ ಕೇಳಿ ನಡಿ, ನೀನು ಊರಿಗೆ ನಡಿ. ಹಾಂ, ಮೊದಲು.
ಆಯ್ತಮ್ಮ ತಾಯಿ ಸೂಜಿ, ಏನೋ ತಿಳಿದೆ ತಪ್ಪು ಮಾಡ್ಬಿಟ್ಟೆ. ಉಪ್ಪಿನಕಾಯಿ ಆರ್ಡರ್ನ ನಿಲ್ಸಕ್ ಪ್ರಯತ್ನ ಪಟ್ಟು ತಪ್ಪು ಮಾಡ್ದೆ, ಕ್ಷಮಿಸ್ಬಿಡು. ಹಾ.
ಏನ್ ನೇತ್ರ, ಈಗಲೂ ನಿನ್ನ ಅಹಂಕಾರ ಕಮ್ಮಿ ಆಗಿರೋ ಥರ ಕಾಣಿಸ್ತಾ ಇಲ್ಲ. ಏನೋ ಒಂಥರ ದೌಲತ್ನಾಗ ಮಾತಾಡ್ತಾ ಇದ್ಯಾ, ಕ್ಷಮೆ ಕೇಳೋದು ಹಿಂಗ? ಹಾ.
ಹೆಂಗೋ ಬಿಡೋ ರಾಜ, ಸುಮ್ಮನಾಗೋ ಸಾಕು.
ಸುಮ್ಮನಿರಪ್ಪ ನೀನು. ಹಾಂ, ನೀನು ಸದ್ರ ಕೊಡಬೇಡ ನೀನು. ಹೌದೌದು, ಅಣ್ಣ ಹೇಳ್ತಾ ಇರೋದು ಸರಿಯಾಗಿ ಐತಿ. ಇವ್ರ ಮಾತನಾಗೆ ದೌಲತ್ ಒಂದಿಷ್ಟು ಕಮ್ಮಿ ಆಗಿಲ್ಲ. ಹಾಂ, ನಾನು ಅವ್ರ ಮನೆಗೆ ಹೋದಾಗ ಹೆಂಗೆ ಮಾತಾಡಿದ್ರು, ನಿನಗೂ ನನಗೂ ಸಂಬಂಧ ಇಲ್ಲ, ನೀನು ಮಾತಾಡಿಸ್ಬೇಡ ನನ್ನ ಹಂಗೆ ಹಿಂಗೆ ಅಂತನ ಎಷ್ಟು ಜೋರು ಮಾಡಿದ್ರು ನಾನು ಸೂಜಿರ್ ಮನೆಗೆ ಹೋದಾಗ. ಹಾಂ.
ಹೋಗ್ಲಿ ಬಿಡಪ್ಪ ಕಾಂತ, ಈಗ ಅದನ್ನೆಲ್ಲ ಯಾಕೆ ಹೇಳ್ತೀಯ ಹೇಳು? ಹಾ, ಸುಮ್ಮನಿರು. ಹಾ, ಸುಮ್ಮನೆ ಯಾಕೆ ಇಲ್ಲ ಜಗಳ, ಹೋಗ್ಲಿ ಅವಳು. ಹಾ, ಸುಮ್ಮನೆ ದ್ವೇಷ ಕಟ್ಕೊಂಬಂದ್ ಬೇಡ, ಸುಮ್ಮನಿರಪ್ಪ, ಮಾತಾಡ್ಬೇಡ ನೀನು. ಇನ್ನೆಂಗಪ್ಪ ಕೇಳಬೇಕು, ಇನ್ನೆಂಗ್ ಕೇಳಬೇಕು ಹೇಳು? ಹಾ, ನೀನೇ ಹೇಳ್ಕೊಟ್ಬಿಡು ಹೆಂಗ್ ಕೇಳಬೇಕು ಅಂತಾನ. ಹಾ, ಕ್ರಮ ಕೇಳ್ತೀನಿ ಹಂಗೇನೆ.
ಹೆಂಗೆ ಕೇಳಬೇಕು ಅಂತ ನನಗೇನು ಕೇಳ್ತೀಯ, ನೀನೇ ಕೇಳು. ಪಶ್ಚಾತ್ತಾಪ ಪಡೋರು ಅಂತಾರೋ ಹೆಂಗೆ ಕೇಳ್ತಾರೆ ಅನ್ನೋದು ನೀನು ಅರ್ಥ ಮಾಡ್ಕೊ.
ಆಯ್ತು ಬಿಡು. ಆಯ್ತಮ್ಮ ಸೂಜಿ, ತಪ್ಪಾಯ್ತು ನಾನು ಮಾಡಿದ್ದು ತಪ್ಪಾಯ್ತು, ಇನ್ಮೇಲೆ ಆ ಥರ ಎಲ್ಲ ಮಾಡಲ್ಲ, ನನ್ನ ಕ್ಷಮಿಸ್ಬಿಡು. ಹಾ ಆಯ್ತು ಬಿಡಿ, ಎಷ್ಟೇ ಆಗ್ಲಿ ನೀವು ನಮ್ಮ ಅತ್ತಿಗೆ ಅಲ್ವಾ, ನಮ್ಮ ಅಣ್ಣನ ಹೆಂಡತಿ. ಹಾ, ನನ್ನ ಹತ್ರ ಕ್ಷಮೆ ಕೇಳೋದು ಅಷ್ಟು ಚೆನ್ನಾಗಿ ಕಾಣಲ್ಲ. ಏನ್ ಮಾಡೋದು, ನೀವು ಮಾಡಿರೋ ತಪ್ಪಿಗೆ ಇದನ್ನ ಕಮ್ಮಿನೇ ಅಂತ ಅನ್ಸುತ್ತೆ. ಆದ್ರೂ ನಾನೇನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ, ಯಾಕೆಂದ್ರೆ ದೇವರೇ ನನ್ನೇನು ಕೆಡ್ಸಿಲ್ಲ ಇವತ್ತು. ಹಾ, ಇನ್ನು ದೊಡ್ಡ ಆರ್ಡರ್ನೇ ಸಿಗಂಗ್ ಮಾಡಿದಾನೆ. ಸದ್ಯದಲ್ಲಿ ನಾವು ಮುಂದೆ ಬರ್ತೀವಿ. ಹಾ, ನೀವು ಕೆಡ್ಸಕ್ ನೋಡಿದ್ರೆ ಕೈ ಹಿಡಿಯಕ್ಕೊಬ್ರು ಇದ್ದೇ ಇರ್ತಾರೆ. ಅದೆಲ್ಲ ನಾವೇನ್ ತಲೆಗೆ ಹೆಚ್ಕೊಂಡಿಲ್ಲ, ಹೋಗ್ಲಿ ಬಿಡಿ. ಹಾ ಸರಿಯಪ್ಪ, ಆಯ್ತಾ, ಕೇಳಿದ್ದಾಯ್ತಲ್ಲ, ನಾನು ಹೋಗ್ತೀನಿ. ಅಯ್ಯೋ ಬಾರಮ್ ನೇತ್ರಮ್ಮ, ನಿನ್ಗೆ ಟೈಮ್ ಆಗುತ್ತೆ, ಬಸ್ಸಿಗೆ ಹತ್ತಿಸ್ತೀನಿ, ಬಾ ಬಾ ಜಲ್ದು ಬಾ. ಅಮ್ಮ ಅಮ್ಮ ನೋಡ್ದೆ ನಮ್ಮ ಎಷ್ಟು ಅವಮಾನ ಆಯ್ತು ನನಗೆ ಎಲ್ಲರ ಎದುರಿಗೂ. ಅಯ್ಯೋ ಅಳ್ಬೇಡ ಸುಮ್ಮನೆ ಅಮ್ಮ, ಅಳ್ಬೇಡ ಸುಮ್ಮನೆ, ನಡಿ ನಡಿ ಊರಿಗೆ ಹೋಗಿ ನಡಿ.
ಸೂಜಿ, ನೀನೇನು ಇಂಥ ನೇತ್ರನಂತ ಇದಕ್ಕೆ ಬೆದರಿಕೆಗೆಲ್ಲ ಎದ್ರಕಮಕ್ಕೆ ಹೋಗ್ಬೇಡ. ನಿನ್ನ ಕೆಲಸ ಏನೈತೆ ಅದನ್ನು ಮುಂದುವರ್ಸ್ಕೊಂಡು ಹೋಗು. ಚೆನ್ನಾಗಿ ಕೈ ಎತ್ತೈತೆ ನಿನಗೆ ಉಪ್ಪಿನಕಾಯಿ ವ್ಯಾಪಾರ, ಇನ್ನೂ ಚೆನ್ನಾಗಿ ಮುಂದುವರ್ಸ್ಕೊಂಡು ಹೋಗು, ಇನ್ನೂ ದೊಡ್ಡದಾಗಿ ಬೆಳೀಲಿ ನಿನ್ನ ವ್ಯಾಪಾರ. ಹಾಂ.
ಸರಿ ಮಾವ, ನಿಮ್ಮ ಆಶೀರ್ವಾದದಂತೆ ಆಗ್ಲಿ, ಆ ದೇವರಿದ್ದಾನೆ ಬಿಡಿ. ಹ್ಮ್.
ಬಾಮಲ್ಲಿ ಹೋಗೋಣ.
ಸೂಜಿ ಕಾಂತ, ಅತ್ತೆ ಬರ್ತೀವಿ, ಏನ್ ಚಿಂತೆ ಮಾಡಬೇಡಿ, ಎಲ್ಲ ಒಳ್ಳೇದಾಗುತ್ತೆ, ಹೋಗ್ ಬರ್ತೀವಿ. ಸರಿ ಆಯ್ತಮ್ಮ ಮಲ್ಲಿ, ಹೋಗ್ರಿ. ಅಪ್ಪ ನೇತ್ರಕ್ಕ ಎಂತ ಕೆಲಸ ಮಾಡಿದ್ದಾರೆ ಅವರು. ಸೂಜಿ ಸಿಕ್ಕಿರೋ ಉಪ್ಪಿನಕಾಯಿ ಆರ್ಡರ್ನ ಕ್ಯಾನ್ಸಲ್ ಮಾಡ್ಸಕ್ಕೆ ಅವ್ರ ಅಮ್ಮನ್ ಕಳ್ಸಿದ್ರ ಬೆಂಗಳೂರಿಗೆ. ಯಪ್ಪ ಯಪ್ಪ, ಅವ್ರ ಮನ್ಸಾಗೆ ಎಷ್ಟು ಕೆಟ್ಟ ತುಂಬೈತಪ್ಪ, ಅವ್ರ ಮನ್ಸಿನ ತುಂಬ ಬರೀ ಕೆಟ್ಟದೇ ಐತಿ ಅನ್ಸುತ್ತೆ. ಅದಕ್ಕೆ ಅವ್ರು ಯಾವುದೇ ಕೆಲಸ ಮಾಡಕ್ ಹೋದ್ರು ಯಾವುದು ಸಕ್ಸಸ್ ಆಗಲ್ಲ, ಒಳ್ಳೇದಾಗಲ್ಲ. ಹಾ ಹಂಗೆ ನಮ್ಮ ಈ ನೇತ್ರ ತಾನು ಉದ್ಧಾರ ಆಗಕ್ಕೆ ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡೋದ್ ಬಿಟ್ಟು ಬೇರೆಯವರು ಹೆಂಗ್ ಉದ್ಧಾರ ಆಗ್ತಾ ಇದಾರೆ ಅದನ್ನ ಹೆಂಗ್ ಹಾಳು ಮಾಡೋಣ ಅಂತಾನೆ ಯೋಚನೆ ಮಾಡ್ತಾಳೆ. ಹಾ ಅದಕ್ಕೆ ಮತ್ತೆ ಅವಳಿನ್ನ ಹಂಗೆ ಇರೋದು. ಹಾ ಬಿಡು, ಅವಳ ಬಗ್ಗೆ ಯಾಕೆ ಚಿಂತೆ ಮಾಡ್ತೀರಾ, ಹೋಗ್ರಿ, ನಿಮ್ ಕೆಲಸ ನೀವು ನಾವು ನೋಡ್ಕೊ ಹೋಗ್ರಿ. ಹಾ ಬರ್ತೀನಿ ನಾನು. ಸರಿ ನಡಿಯ ಸೀತಾ, ಹೋಗೋಣ.
ಹಾಂ, ನಾನು ಅಂಗಡಿ ತಕ ಹೋಗ್ತೀನಿ.
ಸರಿ ಆಯ್ತು, ಹೋಗಪ್ಪ ಹೋಗು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.